ತುಳುನಾಡ್ದ ಎನ್ನ ಬಂಧುಲೆಗ್ ಉಡಲ್ದಿಂಜಿನ ನಮಸ್ಕಾರ. ಯಾನ್ ಪುರುಷೋತ್ತಮ ಬಲ್ಯಾಯೆ. ಉಂದು ಎನ್ನ ತುಳು ಬದುಕು ಯೂಟ್ಯೂಬ್ ಚಾನೆಲ್. ಇನಿ ಯಾನ್ ಪಾತೆರ್ನ ವಿಷಯ ಸಿರಿ ಆರಾಧನೆಟ್ ಪಜಿಮಡಲ ಗುಂಡೊದ ಪರಿಕಲ್ಪನೆ. ಸಿರಿ ಆರಾಧನೆಟ್ ಪಜಿಮಡಿಲ ಗುಂಡೊದ ಪರಿಕಲ್ಪನೆ. ಸಿರಿ ಆರಾಧನೆ. ಸಿರಿ ಆರಾಧನೆ ಬೆರ್ಮೆರೆ ಅನುಬಲೊಟು ಶುದ್ಧಾಚಾರೊಡು ನಡಪುನ ದಲ್ಯೊ ಏರುನ ಬೊಕ್ಕ ಜಪ್ಪುನ ಆರಾಧನಾ ಪ್ರಕ್ರಿಯೆ. ಮೂಲು ನಮ್ಮ ಪ್ರಮುಖವಾದ ತೋಡಾಯಿನ ವಿಷಯ ಬೆರ್ಮೆರೆ ಆಲಡೆಟ್ ಸಿರಿ ಆರಾಧನೆದ ದಲ್ಯೊ ಒಂಜಿ ಜೋಗೋರ್ದು ಮಾಯಗು ಪೋಪಿನ ಸಾಧನ. ಸಿರಿಕುಲು ಮನುಷ್ಯ ಸಹಜವಾಯಿನ ವ್ಯಕ್ತಿಲು. ಸಿರಿಕುಲೆ ಆರಾಧನಾ ವ್ಯಾಪ್ತಿಗ್ ಮುಕುಲು ಬನ್ನಗ ಐಕ್ ಸುಮಾರು ಕಾರಣಲಿಪ್ಪುವ. ಮೂಲು ಮೂಲದ ಏಲ್ವೆರು ಸಿರಿಕುಲು ಜಾನಗ, ಜನಪಗ, ದಾರಗ, ಗಣಪಗ, ಉಮ್ಮಗ, ಮಯ್ಯಗ, ಮೈಸಗ ಇಂಚಿತ್ತಿನ ಪುದಾರುಡು ಉಲ್ಲೇರು. ಸಿರಿ ಜಾತ್ರೆ ಬೆರ್ಮೆರ್ ಆಲಡೆದ ಎದುರುಡು ಮಡಿವಂತಿಗಡು ನಡೆಪುನ ಪ್ರಕ್ರಿಯೆ. ಸಿರಿದಲ್ಯ ಏರುನು ಪಂಡ ಅವು ಜೋಗೊಗು ಬೊಕ್ಕ ಮಾಯೋಗು ಒಂಜಿ ಅನುಸಂಧಾನನು ಏರ್ಪಡಿಸುನ ಪ್ರಕ್ರಿಯೆ. ಕೆಲವು ಒಂಜಿ ಕೇವಲ ಒಂಜಿ ದರ್ಶನದ ಮಾದರಿ ಎತ್ತು ಇಂದು. ಮೂಲು ಸಿರಿಕುಲು ಪಂಡ ಕುಮಾರೆಲ ಸೇರುವೆ. ಕುಮಾರೆ, ಸಿರಿ, ಸಾಮು, ದಾರು, ಸೊನ್ನೆ, ಗಿಂಡೆ, ಅಬ್ಬಗದಾರಗೆರು ಪೂರ ಈ ಗಡನೊಡು ಉಲ್ಲೇರು. ಕುಮಾರೆನ್ ಬೆರ್ಮೆರೆ ಪಂದ್ ಲೆಪ್ಪುನಲ್ಲ ಉಂಡು. ಸಿರುಕುಲೆ ಬದ್ಕದ ಅನುಭವನು ಪಾದ್ದೋನೊಡ ರೂಪೊಡು ಪಡೆಯೊಂದು ಅನುಭವ ಸ್ಥಿತಿಗೆ ಬರ್ಪೇರು. ಅವತ್ತಾಂದೆ ನಂದಿಗೋಣೆ, ಮೈಸಂದಾಯೆ ಇಂಚಿತ್ತಿನ ದೈವಲು ಈ ಆರಾಧನೆಡ್ ಪಾಲು ಪಡೆಯನುವೆರು. ಬೆರ್ಮೆರ್ ಬೊಕ ಸಿರಿಕುಲುಪ್ಪುನ ಮೂಲ ಆಳ್ಲಡೆದ ಪರಿಕಲ್ಪನೆ. ಸಿರಿ ಆರಾಧನೆದ ಪರಂಪರೆ ಬೆರ್ಮೆರ್ ಮೂಲವಾದುಂಡು. ಬೆರ್ಮೆರ್ ತುಳುನಾಡದ ಆದಿಮೂಲ ದೇವೆರು. ಆರೆನ ಆರಾಧನಾ ನೆಲೆ ಆಲಡೆ. ಬೆರ್ಮೆರ್ ತುಳುನಾಡ ಬೇತೆ ಬೇತೆ ಜನ ಸಮುದಾಯದ ಆರಾಧನೆಟ್ ನಮಕು ಬೇತೆ ಬೇತೆ ಪುದಾರುಲೆಡ್ ಲೆಪ್ಪುನೈನ ನಮ್ಮ ತೂಪ. ಬೆರ್ಮೆರ್, ನಾಗ ಬೆರ್ಮೆರ್, ಭೂತ ಬೆರ್ಮೆರ್, ಜೈನ ಬೆರ್ಮೆರ್, ಬೈದರ್ಕಳ ಗರಡಿಡುಪ್ಪುನ ಕೆಮ್ಮಲೆತ ಬೆರ್ಮೆರ್, ಮುಗ್ಗೆರ್ ಕಳತ ಇಪ್ಪುನ ಬೆರ್ಮೆರ್, ಕಂಬೇರ್ಲು ಸಾನದ ಬೆರ್ಮೆರ್ ಇಂಚಿತ್ತನ ಬೇತೆ ಬೇತೆ ಪುದಾರುಲೆಡ್ ಲೆಪ್ಪುನ ಬೆರ್ಮೆರ್ ಮೂಲ ಪೂರ ಒಂಜೇ ಆದುಂಡು. ಮೂಲ ಆಲಡೆಗ್ ಬೊಕ್ಕ ಒಂಜಿ ಪ್ರದೇಶದ ತುಳು ಜನ ಸಮುದಾಯಗು ಬಾರಿ ಕೈತಾಲ್ದ ಸಂಬಂಧ ಉಂಡು. ಆಲಡೆಲು ಬಾರಿ ಪಿರಾಕದ ಮೂಲ ಆರಾಧನಾ ನೆಲೆಯಾದ ಅಲ್ಪ ಪಂಚದೈವಲು ಪಂಡ ಬ್ರಹ್ಮೆ, ಕ್ಷೇತ್ರಪಾಲೆ, ನಂದಿಗೋಣೆ, ಮೈಸಂದಾಯೆ, ಬೊಕ್ಕಲೆಕ್ಕೇಸರಿ ಇಂಚ ಪಂಚದೈವಲು ಬೊಕ್ಕ ಸಿರಿ ಬಳಗ ಇಪ್ಪುಂಡು. ಈ ದೈವಲೆ ಸಂಕೀರ್ಣ ಬೇತೆ ಬೇತೆ ಪ್ರದೇಶಲೆಡ್ ಬೇತೆ ಬೇತೆ ಆದಿಪ್ಪುಂಡು.
ನನ ಸತ್ಯನಾಪುರಟು ಅಜ್ಜೆ ಬಿರ್ಮಾಳ್ವರೆ ಮರಣ. ಸತ್ಯನಾಪುರಟು ಅಜ್ಜೆ ಬಿರ್ಮಾಳ್ವರೆ ಮರಣ. ಬಾಲೆ ಕುಮಾರನ ಜಾತಕೊನು ತೂದು ಸಿರಿಕ್ ಬಾರಿ ದುಃಖ ಆಪುಂಡು. ಅಜ್ಜೆರೆ ಬಾಲೆ ಕುಮಾರನ ಮೋನೆ ತೂಂಡ ಅರೆಗ್ ಮರಣ ಪಂದ್ ಜಾತಕ ತೂಯಿನ ಬಲ್ಯಾರು ಪನ್ಪೇರು. ಅಂಚಾದ್ ಸಿರಿ ಅಜ್ಜೆರ್ ಬಾಲೆಕುಮಾರನ ಮೋನೆ ತೂವಂದೆ ಲೆಕ್ಕ ಜಾಗ್ರತೆ ಮಲ್ಪೋಲು. ಆಂಡ ಗ್ರಹಗತಿನ ಏರ್ಲ ಮೀರುದುಂತಾರೆ ಆಪುಜಿ. ಒಂಜಿ ದಿನ ಸಿರಿ ಕಾಯಿ ಕೈಪು ಕಣರೆ ಬಿತ್ತಿಲ್ಗ್ ಪೋದಿತ್ತೋಲು. ದಾರು ಬಾಲೆದ ಕುಂಟು ಅರ್ಧರೆ ಕರಿಯಾಗ ಪೋದಿತ್ತೋಲು. ಈ ಸಂದರ್ಭಡು ಬಾಲೆಕುಮಾರೆ ರಚ್ಚೆ ಪತ್ತದು ಬುಲಿಪುವೆ. ಅಜ್ಜೆ ಬಿರ್ಮಾಳ್ವೆರು ಬಾಲೆನ ತೊಟ್ಟಿಲ್ದು ಗೆತ್ತದು ಮೋನೆನು ತೂದು ಮೋಕೆ ಮಲ್ಪುವೆರು. ಆಂಡ ಜಾತಕ ಫಲದ ಲೆಕ್ಕ ಅಜ್ಜೆರೆಗ್ ದುರ್ವಿಧಿ ಬತ್ತಂಡು. ಅಜ್ಜೆರೆಗ್ ಬಾಲೆದ ಮೋನೆ ತೂವರೆ ಬಲ್ಲಿ ಪನ್ಪಿನ ವಿಷಯ ಗೊತ್ತಿತ್ತಂಡು. ಆಂಡ ಹಠ ಪತ್ತು ಬುಲಿಪುನ ಬಾಲೆನ ಸಮಾಧಾನ ಮಲ್ಪರೆ ಪೋಯೆರು. ಪ್ರಾಯಶಃ ಬಾಗಿಲು ದಾರಂದ ತರೆಕ್ ಹಾಕದ ಸೈತು ದಿಪ್ಪುವೆರು. ಪಿರಾಕದ ಇಲ್ಲುಲೆಗ್ ಎಲ್ಯ ದಾರಂದ ಇತ್ತದು ತಡ್ಡಿ ಎತ್ತರ ಇಪ್ಪುಂಡು. ಬಹುಶಃ ಬಾಲೆನ ದೆರ್ಪುನೈಕ್ ದುಂಬೆ ಆರು ತೀರ್ದುಪ್ಪುವೆರು. ಆಂಡ ಐನ್ ಏರ್ಲಾ ತೂತಿಜೆರು. ಬಿರ್ಮಾಳ್ವರೆ ಮರಣ ವಾರ್ತೆನ ಸಿರಿ ಓಲೆ ಕಂಟೆಡ್ ಬರೆದು ತನ್ನ ಕಂಡನೆ ಕಾಂತ ಪೂಂಜಾಗ್ ಐನ್ ಕಡುಪುಡುವಲು. ಸತ್ಯನಾಪುರದ ಅಜ್ಜೆ ಬಿರ್ಮಾಳ್ವರೆ ಮರಣದ ಸುದ್ದಿನ ಕಾಂತಪೂಂಜಗ್ ಸಿರಿ ಪಂಡಲ ಅಯೆ ಬರಾಂದೆ ಬಿರ್ಮಾಳ್ವೆರೆಗ್ ಸಂಬಂಧಡು ಮರ್ಮಾಯಾಪಿನ ಸೂಡದ ಅಣ್ಣು ಶೆಟ್ಟಿ ಮಗೆ ಶಂಕರಾಳ್ವನೊಟ್ಟುಗು ಸೇರ್ದು ಸಿರಿನ ವಿರುದ್ಧನೇ ಪಿತೂರಿ ಮಲ್ಪುವೆ. ಅಜ್ಜರೆ ದುಂಬುದ ವಾರಾಸುದಾರೆ ಶಂಕರಾಳ್ವೆ. ಅಂಚಾದ್ ಅಯನೆ ಅಜ್ಜರೆ ಪುಣನು ಪೊತ್ತಾದ ದುಂಬುದ ಕ್ರಿಯೆ ಪತ್ತುನ ಕೆಲಸ ಮಲ್ಪುಡು ಪಂದ್ ಪನ್ಪೆ. ಸಿರಿಗ್ ಅಜ್ಜರೆ ಪುಣನು ಪೊತ್ತಾವನ ಹಕ್ಕಿಜ್ಜಿ ಪಂದ್ ಶಂಕರಾಳ್ವೆ ಸಿರಿನ ವಿರುದ್ಧ ಮಸಲತ್ತು ಮಲ್ಪರೆ ಪಿತೂರಿ ಮಲ್ಪುವೆ. ಊರ್ದಕುಲು ಕಾಂತಪೂಂಜೆ ಬೊಕ್ಕ ಶಂಕರಾಳ್ವನ ಪರವಾದ ಉಂತುದು ಅಜ್ಜರೆ ಉತ್ತರಾಧಿಕಾರಿ ಇಜ್ಜಾಂದೆ ನಡಪುನ ಈ ಕ್ರಿಯೆಯನ್ನು ಬಹಿಷ್ಕಾರ ಮಲ್ಪುವೆರು. ನೆರ್ದ್ ಸಿರಿಕ್ ಬಾರಿ ಅವಮಾನ ಆಪುಂಡು. ಅತ್ತಾಂದೆ ಕಾಂತಪೂಂಜನ ಮಿತ್ ತಿರಸ್ಕಾರಲ ಬರ್ಪುಂಡು. ಅಜ್ಜರೆ ಮರಣದ ಸಂದರ್ಭಡು ಕಾಂತಪೂಂಜೆ ಮಲ್ಪೊಡಾಯಿನ ಕೆಲಸವನ್ನು ಮಲ್ಪಂದೆ ತನ್ನ ಬುಡದಿನ ವಿರುದ್ಧನೇ ಪಿತೂರಿ ಮಲ್ಪುವೆ. ಸಿರಿಗ್ ಬಯಕದ ಸೀರೆದ ಘಟನೆರ್ದ್ ಈ ಘಟನೆ ಬಾರಿ ಮನಸ್ಸಿಗೆ ಬೇಜಾರು ಆಪುಂಡು. ಅಪಗ ಸಿರಿಯೇ ದುಂಬು ಉಂತುದು ಅಜ್ಜೆರೇನು ಪೊತ್ತಾವುನ ಕೆಲಸ ಮಲ್ಪುವೋಲು. ಆ ಕಾಲಡು ಪುಣನ ಪೊತ್ತಾವುನ ಅವಕಾಶನೇ ಪೊಂಜವುನಕ್ಲೆಗ್ ಇತ್ತಿಜಿ. ಸಿರಿ ಶಂಕರಾಳ್ವಗ್ ಪೊಣ್ಣಾಯಿನ ಯಾನ್ ಅಜ್ಜೆರೆ ಪುಣನು ತರೆಟು ತುಂಬುದು ಪೋದು ಭಸ್ಮ ಮಲ್ಪುನೈನು ಅಂಜವುಲೆ ನಿಕುಲು ತೂಲೆ ಎಂದು ಪಾನ್ಪೋಲು. ಪುಣನು ಬಾಕ್ಯಾರು ಕಂಡೋಗು ಕಣಪುನ ಸಂದರ್ಭಡು ಅಡೆಮುಟ್ಟ ಬರ್ಪಿನ ಅವಕಾಶಲ ಪೊಂಜೋನಕ್ಲೆಗಿತ್ತಿಜಿ. ಆಂಡ ಸಿರಿ ಸತ್ಯನಾಪುರದ ಬಾಕ್ಯಾರು ಕಂಡೊಡು ಕಾಟೊನು ಸೇರ್ಸಾದು ಅಕ್ಕಸಗು ಪುಗೆ ಭೂಮಿಗೆ ಬುಗುತಿ ಪಣೊಂದು ಅಜ್ಜೆರೆ ಪುಣನು ಬಾಕ್ಯಾರುಗು ತುಂಬೊಂದು ಪೋದು ಕಾಟೊಗು ಮೂಜಿ ಸುತ್ತು ಬತ್ತದು ಕಾಟೊಡು ದೀದು ಸಿರಿಲ ದಾರುಲ ಸೂಕೊರ್ಪೇರು. ಸುಡಲೆದ ಕಂಡೊಡ್ದು ಬತ್ತದು ದುಃಖದ ಗಂಜಿ ಉಣ್ಪೋಲು. ಅಜ್ಜೆರೆನ್ ಪೊತ್ತಾದಿನ ಸುಡಲೆದ ಜಾಗೆಡ್ ದೂಪೆ ಕಟ್ಟುನ ಸಂಪ್ರದಾಯ ಉಂಡು. ದೀಕ್ಷೆ ಪತ್ತದು ಬೊಜ್ಜ ಮಲ್ಪುನಕುಲು ದುಂಬಗ್ ಅಜ್ಜೆರೆ ಆಸ್ತಿಗೆ ವಾರಸುದಾರರಾಪೇರು. ಅಂಚಾದ್ ಸೂಡದ ಶಂಕರಾಳ್ವೆ ಅಜ್ಜೆ ಬಿರ್ಮಾಳ್ವೆರೆ ಪೊತ್ತೋಂದಿಪ್ಪುನ ಕಾಟೊಗು ತಾನ್ಲ ಒಂಜಾತ್ ಗಂಧದ ಕಣಕನ ಕಂತ್ ಪಾಡ್ದು ತಾನು ಅಜ್ಜೆರೆ ಪುನೋನು ಪೊತ್ತಾವು ನೈಟ್ ಸೇರ್ದೆ ಪನ್ಪಿನೈನ್ ತೋಜಾದೆ. ಐದು ಬೊಕ ಶಂಕರಾಳ್ವೆ ಸತ್ಯನಾಪುರದ ಗಡಿಪತ್ತುನ ಅಧಿಕಾರ ಎಂಕ್ ಪಂದ್ ಪತ್ತೇರಿ ಕೂಟದ ಕಲೆಡ ಪನ್ಪೆ. ಅಣ್ಣ ಸಿರಿ ಆಯಗ ಅಜ್ಜೆರೆನ ಪೊತ್ತಾವುನ ಅವಕಾಶನೆ ಕೊರ್ತು ಜೋಲು. ಅಜ್ಜೆರೆನ ಪೊತ್ತಾಯಿ ಬೊಕ ಸಿದ್ದುಲ್ಲ ಭಂಡಾರಿ ಬತ್ತದು ಬೂದಿ ಒಟ್ಟು ಸೇರಿಸದು ದೂಪೆ ಮಲ್ತದು ಆ ದೂಪೆಗೆ ಸಿರಿ ಒಂಜಿ ಬೊಂಡನು ದೀಪೋಲು. ಮುಲ್ಪ ಬರ್ಪಿನ ಪ್ರಶ್ನೆ ಅಜ್ಜರಿಗೆ ಸಿರಿ ಬೊಜ್ಜ ಮಲ್ದೊಲ ಇಜ್ಜ ಪನ್ಪಿನ ಸಂಶಯ. ನೆಕ್ ಕಾರಣ ಶಂಕರಾಳ್ವೆ ಲೈದಿನ ಪತ್ತೇರಿ ಕೂಟ. ಸಿರಿ ಆ ಸಂದರ್ಭಡು ಅಜ್ಜೆರ್ ಸೈತದು ಪದಿನಾಜಿ ಆತಿಜಿ ಇತ್ತನೆ ಪತ್ತೇರಿ ಕುಟ್ಟ ಲೆತ್ತೇರು ಪಂದ್ ಪನ್ಪೋಲು. ನೆರ್ದು ಬಕ ಸಿರಿ ಸತ್ಯನಾಪುರನು ಬುಡೋಡಾಂಡ್. ಅಂಚಾದ್ ಅಜ್ಜೆರೆಗೆ ಬೊಜ್ಜ ಅತಿಜಿ ಪನ್ಪಿನ ಮಾಹಿತಿ ತಿಕ್ಕೊಂಡು. ಅಂಡ ದುಂಬಗ ಸತ್ಯನಾಪುರ ಅಧಿಕಾರ ಗೆತೋಂದಿನ ಶಂಕರಾಳ್ವೆ ಅಜ್ಜೆರೆಗೆ ಬೊಜ್ಜ ಕರಿದಿಪ್ಪುವೆ. ಒಂದು ಪದಿನಾಜಿ ದಿನತ ಉಲಾಯಿ ನಡತಿಜಿ ಪನ್ಪಿನವು ಸತ್ಯ. ಅಜ್ಜೆರು ಬೊಕ ಸಿರಿಕುಲು. ಅಜ್ಜೆ ಬೆರ್ಮಾಳ್ವೆರು ಏಳ್ವೆರು ಸಿರಿಕುಲನ ವ್ಯಾಪ್ತಿಡ್ ಬರ್ಪುಜೇರು. ಅಜ್ಜೆರು ಸತ್ಯನಾಪುರ ತಾರು ಆರೇನ ಅಲ್ಪದ ಬಾಕ್ಯಾರು ಪೊತ್ತಾದೇರು. ಬಹುಶಃ ಶಂಕರಾಳ್ವೆ ಅಜ್ಜೆರೆ ಬೊಜ್ಜೆ ಕರಿದಿಪ್ಪುವೆ. ಅಜ್ಜೆರೆ ಕಾಟಗು ಅಯಲ ಗಂಧದ ಕನಕನ ಪಾಡ್ದು ಈ ಪ್ರಕ್ರಿಯೆಟ್ ಸೇರ್ದೆ. ಸತ್ಯನಾಪುರ ಅರಮನೆ ಪೂರ ಸಿರಿನ ಶಾಪೊಡು ಪೊತ್ತುದು ಪೋತಿಜಿ. ದುಂಬಗಲ್ಪ ಆಳ್ವ ಮನೆತನದಕುಲು ಇತ್ತಿನ ಮಾಹಿತಿ ತಿಕ್ಕೊಂಡು. ಒಂಜಿ ವೇಳೆ ಅಜ್ಜೆರೆಗೆ ಬೊಜ್ಜ ಆತಿಜಾಂಡಲ ಐನ್ ದೂರದ ಊರದ ಕಂಡುಡು ಆಚರಣೆ ಮಲ್ಪುನ ಸರಿಯತ್. ಸಾಂಕೇತಿಕವಾದ ಮಲ್ಪುನಾಂಡಲ ಅಜ್ಜೆರೆ ಸೈತಿನ ಕಾಲಮಾನ ತೂನಗ ಅವು ಭಾರೀ ಪಿರಾಕದ ಕಾಲಮಾನ. ಅಜ್ಜೆರೆಗೆ ಬೊಜ್ಜ ಮಲ್ಪುಡಾಯಿನ ಪದಿನಾಜೆತ ಉಲಾಯಿ. ಅಂಚಾದ ಸಿರಿ ಆಚರಣೆ ಅಜ್ಜೆರೆ ಸಾವುದ ಆಚರಣೆ ಪನ್ಪಿನ ಬೇತನೇ ಅರ್ಥ ಇಪ್ಪೊಡು. ಸಿರಿ ಆರಾಧನೆ ನೆಲೆಟ್ ಏಳೂರು ಸಿರಿಕುಲಾಯಿನ ಸಿರಿ, ಸೊನ್ನೆ, ಗಿಂಡೆ, ಅಬ್ಬಗ, ದಾರಗ, ದಾರು, ಸಾಮು ಮುಕುಲೆನ ಮರಣವಾಯಿನ ಮಾಹಿತಿನ ತೂನಗ ನೆಟ್ ಕುಮಾರೆ ಬೊಕ ದಾರು ಬೋಳದ ಕಾಡಿಡು ಸೈತದು ಮುಕ್ಲೆಗೆ ಒವ್ವೇ ಬೊಜ್ಜ ಮಾಲ್ದಿಜೇರು. ದಾರುನು ಅಬ್ಬ ನಟ್ಕೊಡು ಕೌಂತು ದೀತಿನ ಮಾಹಿತಿ ತಿಕ್ಕೊಂಡು. ದಾರುನು ಕೌಂತಿನ ದೀತಿನ ಜಾಗೆಡ್ ಸೀತ ನೀರ್ದ ಒಸರು ಪರಪೊಂದಿತ್ತಿಂಡಿಗೆ. ಉಂದೆನ ತೂದು ಬೋಲದರಸೆರ್ ಸಿರಿಟ ಕೆಂಡೇರಿಗೆ. ಅಪಗ ಸಿರಿ ದಾರುಣದ ಮರಣದ ವಿಷಯನು ಪಂಡೊಲ್ಗೆ. ಅಂಚನೆ ಗಿಂಡೆನ್ ಸೊನ್ನೆ ಮಾಯ ಮಲ್ತಿ ಬೊಕ್ಕ ಅಲೆಗ್ ಬೊಜ್ಜ ಮಲ್ತಿನ ಮಾಹಿತಿ ಇಜ್ಜಿ. ಪ್ರಾಯಶಃ ಅಬ್ಬಗ ದಾರಗೆರೆಗ್ ಬೊಕ್ಕ ಸಾಮುಗು ಬೊಜ್ಜ ಕರಿದುಪ್ಪುವೆರ್. ಸಿರಿನ ಪ್ರಶ್ನೆ ಬನ್ನಗ ಅಲಿಕುಂಜ ಬೊಕ್ಕ ಬಿಲಿಕುಂಜ ಕಾಡುಳು ಸೊನ್ನೆನ ಪೆದ್ದುದು ಮಾಯವಾದ ಬೊಳ್ಳುಟ್ಟುಗು ಕುಮಾರನೊಟ್ಟುಗು ಪೋಯಿನ ಸಿರಿಗ್ ಬೊಜ್ಜ ಮಲ್ತಿನ ಮಾಹಿತಿ ತಿಕ್ಕುಜಿ. ಕೊಟ್ರಪಾಡಿದ ಅರಮನೆತ ತಡ್ಡೆಡ್ ಸಿರಿನ ಮರಣದ ಮಾಹಿತಿನ ಕೊರ್ದು ಸೈತಿನ ಸಾಮುಗು ಬೊಕ್ಕ ಪೆದ್ಮೆದಿ ಸೈತಿನ ಸಿರಿಕ್ ಕೊಡ್ಸರಾಳ್ವೆರು ಬೊಜ್ಜ ಮಲ್ತದಿಪ್ಪುವೆರು. ಈ ನೆಲೆಟ್ ತೂನಗ ಅಜ್ಜೆ ಬಿರ್ಮಾಳ್ವೆರಿಗೆ ಮಾತ್ರ ಅತ್ತಾಂದೆ ಸಿರಿ ಪರಿವಾರದ ಹೆಚ್ಚಿನಕ್ಲೆಗ್ ಬೊಜ್ಜ ಆತಿಜಿ ಪನ್ಪಿನ ಇನ್ನು ತೆರಿಯೋನೊಲಿ. ಬೊಕ್ಕ ಅಕ್ಲೆಗ್ ಮರಣದ ಬೊಕ್ಕ ಆತ್ಮ ಸದ್ಗತಿಲ ತಿಕ್ಕದಿಜಿ ಪಂಡದ್ ನಾಮ ತೆರಿಯೋಡು. ಪುರ್ಪ ಪತ್ತುನ ಬೊಕ್ಕ ಪುರ್ಪ ಬುಡ್ಪುನ. ಸಿರಿ ಜಾತ್ರೆ ಬೆರ್ಮೆರ್ ಆಲಡಿದ ಎದುರುಡು ಮಡಿವಂತಿಕೆಡ್ ನಡೆಪುನ ಪ್ರಕ್ರಿಯೆ. ಸಿರಿ ದಲ್ಯ ಏರುನು ಪಂಡಾವು ಜೋಗೊಡು ಬೊಕ್ಕ ಮಾಯಗು ಒಂಜಿ ಅನುಸಂಧಾನ ಏರ್ಪಡಿಸುನ ಕ್ರಿಯೆ. ಅವು ಕೇವಲ ಒಂಜಿ ದರ್ಶನ ಅತ್. ಸಿರಿಕುಲು ಈ ಆಚರಣೆಡ್ ಕುಮಾರಿ ಕುಮಾರೆ ಸಿರಿ ಸೊನ್ನೆ ಗಿಂಡೆ ಅಬ್ಬಾಯದಾರಯ ಪನ್ಪಿನ ಸಿರುಕುಲೆ ಬದುಕದ ಅನುಭವನು ಪಾದ್ದೊನ ರೂಪೊಡು ಪನೊಂದು ಅನುಭವ ಸ್ಥಿತಿಗೆ ಬರ್ಪೇರು. ಈ ಆಚರಣೆಡ್ ಪುರ್ಪ ಪತ್ತುನ ಬೊಕ ಪುರ್ಪನು ಬುಡ್ಪುನ ಭಾರಿ ಪ್ರಾಮುಖ್ಯವಾದುಂಡು. ಮೂಲು ಪಿಂಗಾರದ ಪುರ್ಪು ರಡ್ಡು ಜಗತ್ತನ್ನು ತೋಜಾವುಂಡು. ಒಂಜಿ ಮಿತ್ತು ಮಿರಿ ಲೋಕದ ಲೋಕ ಬೊಕ ತೀರ್ಥ ನರಲೋಕ. ಈ ರಡ್ಡು ಜಗತ್ತನ್ನು ಕೂಡಾವುನವೇ ಪಿಂಗಾರದ ಪುರ್ಪು. ಬೆರ್ಮೆರ್ ನರಲೋಕನು ಪರಿಶೋಧನೆ ಮಲ್ತದು ಒರ್ತಿ ಸಿರಿನ ನರಲೋಕಡು ಇಂಚ ಇಪ್ಪೊಡು ಪಂದ್ ಪಂದು ಕೊರಿ ಪಾತೆರೋ ಕಟ್ಟು ಕೊರಿ ಪೊದಿಕೆ ಬರ್ಪಿನ ಮುಟ್ಟ ನರಲೋಕಡಿತ್ತದು ಬೊಕ್ಕ ಪಿರಬಲ ಪಂದ್ ಪನ್ಪೆರು. ಅಂಡ ಸಿರಿ ತಾನು ನರಲೋಕಕು ಪೋಯಿ ಬೊಕ್ಕ ಬೇತಕ್ಲೆ ನುಪ್ಪು ಉಂಡಿ ಬೊಕ್ಕ ಬೊಕ್ಕೊರಿಯನ ದಾರೆಡ್ ಮದ್ಮೆ ಆಯಿ ಬೊಕ್ಕ ನರಲೋಕ ಅಳಿಯಂತ್ರಾಪಿನ ಮುಟ್ಟ ಪಿರ ಬರೆಯರೆ ಆಪುಜಿಂದು ಪಂದು ಪನ್ಪೊಲು. ಅಡೆ ಮುಟ್ಟ ಎನ್ನ ಶಕ್ತಿದ ಪರಬಲೋ ದಿಂಜಿದ ಬರಡು ಪಂದು ಪನ್ಪೊಲು. ಸೊ ಈ ಮಾಹಿತಿ ಶ್ರೀ ಶ್ಯಾಮರಾಯ ಶೆಟ್ಟಿ ಮೇರ್ನ ಪಾದ್ದೊನುಡು ಬರ್ಪುಂಡು. ಸಿರಿ ಕಾವ್ಯಲೋಕದ ಪುಸ್ತಕಡುಂಡು. ನರಲೋಕ ಅಳಿಯುನ ಮುಟ್ಟ ಪಂಡ ಸಿರಿಕುಲು ಈ ಭೂಮಿಡ್ ದೈವತ್ವಗು ಏರ್ದು ಎಂಕುಲು ಆ ಭೂಮಿ ಅಳಿಯುನ ಮುಟ್ಟ ಆರಾಧನೆಗೆ ತೋನುವ ಪನ್ಪಿನ ಆಶಯ ಇಪ್ಪು. ಅವತ್ತಾಂದೆ ನರಲೋಕ ಅಳಿಯಂತ್ರ ಆನೇಟ ಪನ್ಪಿನೈಕ ನಮ ಈ ಲೋಕೊಡ್ದು ಅಳಿದು ದೈವತ್ವಗು ಏರ್ದು ಸೈಪುನ ಮುಟ್ಟ ಪಂದ ನನೊಂಜಿ ಆಯ ಮುಡ್ಲ ಅರ್ಥ ಮಲ್ತೋನೋಲಿ. ಅಂಚಾದ್ ಸಿರಿಕುಲು ಅಂದ್ರೆ ಸಿರಿಪಾತ್ರಿಲು ಕೆಲವು ಆಲಡೆಡ್ ಕವತ್ತಾರು ಪೇರೂರು ಇಂಚಿತ್ತಿನ ಆಲಡೆಡ್ ಸಿರಿ ಆಚರಣೆನ ಅಜ್ಜರೆ ಸಾವು ಸುಲಾರೆದ ಆಚರಣೆ ಪನ್ಪಿನ ಇಟ್ಟು ನನಲಾತ್ ಗಾಂತಾರದ ಆಯಾಮ ಉಂಡು. ಸಿರಿಕುಲು ಸಿರಿ ಆಚರಣೆ ಅಜ್ಜರೆ ಸಾವು ಸುಲಾರದ ಆಚರಣೆ ಪನ್ಪಿನೈಟ್ ನನಲಾತ ಗಾಂತಾರದ ಆಯಮ ನಮ ತೂವೊಲಿ. ಸಿರಿಕುಲು ಈ ಆಚರಣೆನ್ ವರ್ಷಗೊರ ನಡಪುನ ಅಜ್ಜರೆ ಸಾವುದ ಆಚರಣೆಂದು ಪನ್ಪೇರು. ಅತ್ತಾಂದೆ ಸಿರಿಕುಲೆಗ್ ಅಜ್ಜರೆ ಸುಡಲೆದ ಕಂಡೋ ಬಾರಿ ಪ್ರಾಮುಖ್ಯವಾಯಿನವು ಪಂದ್ ಪನ್ಪೇರು. ಸಿರಿಕುಲು ನರಲೋಕದ ಪೂರ ಕಷ್ಟನು ಅನುಭವಿಸದು ಕಡೆಗೆ ದೈವತ್ವಗ್ ಏರುನ ಪ್ರಕ್ರಿಯೆಟ್ ಪುರ್ಪ ಕುಶಿದ ಪುರ್ಪ ಬೊಕ್ಕ ದುಃಖದ ಪುರ್ಪ, ಕುಶಿದ ಪುರ್ಪನ ಪತೊಂದು ಕಡೆಗೆ ದುಃಖದ ಪುರ್ಪನು ಬುಡ್ಪೇರು. ಈ ಭೂಲೋಕಡು ತನ್ಕುಲೆನ ಬೊಕ್ಕ ಅಜ್ಜರನ ಮರಣೊಡ್ದು ಬೊಕ್ಕ ಮಲ್ಪೊಡಾಯಿನ ಬೊಜ್ಜನು ಸಾಂಕೇತಿಕವಾದ ಅಜ್ಜರೆ ಸುಡಲದ ಕಂಡದ ಪಜಿಮಡಲ ಗುಂಡೊಗು ಸುತ್ತು ಬರ್ಪುನ ಮುಖಾಂತರ ಆಚರಿಸದು ಪುರ್ಪನು ಬುಡ್ದು ಪಂಡ ದುಃಖದ ಪುರ್ಪನು ಬುಡ್ದು ಪರಿಶುದ್ಧರಾಪೇರು. ದೈವಲೆನ ದೈವತ್ವದ ಪರಿಕಲ್ಪನೆಡು ಅಕುಲು ತನ್ಕುಲೆನ ಮರಣೊಡ್ದು ಬೊಕ್ಕ ಪರಿಶುದ್ಧರಾದ ಇತ್ತನ ಮಾತ್ರ ಆಲಡೆಡು ನೆಲೆ ಆವೊಲಿ. ಅಂಚಾದ ಬೊಜ್ಜ ಕರಿಯಂದಿನ ಸಿರಿಕುಲೆಗ್ ಈ ಸಂಸ್ಕಾರನು ತನ್ಕುಲೇ ಮಲ್ತೋನೋನ ಅನಿವಾರ್ಯತೆಲ ಉಂಡು. ಈ ಪರಿಶುದ್ಧರಾಪುನ ಪನ್ಪಿನೈಟ್ ಕುಡ ಕುಡ ಇಂದನೇ ಮಲ್ತದು ತೋಜಾವು ನಾವು ಈ ಒಂಜಿ ಪರಿಕಲ್ಪನೆ. ಸಿರಿನ ಮಗಲು ಸೊನ್ನೆನ ಜೋಕುಲಾಯಿನ ಅಬ್ಬಗದಾರೆಗೆರ್ ಬೆರ್ಮೆರ್ ಪಂಡಿನ ಪರಕೆದ ಬೂಟಾಂದೆ ಅಕಾಲೊಡು ಸೈತಿ ಬೊಕ್ಕ ಅಕ್ಲೇನ ಮದ್ಮೆ ಅವಡಾಯಿನ ಕಡೆರೆ ಕಾರ್ಲದ ಚಂದ್ರಾಮು ಶೆಟ್ಟಿ ನ ಜೋಕುಲಾಯಿನ ರಾಮಲ ಕಣೆರ್ ಮದ್ಮೆನು ಬೋಲದರಸರ್ನ ಪೊಣ್ಣುಲಾಯಿನ ಜೋಕುಲಾಯಿನ ಚೆಲುವಗ ಬೊಕ ಚೆನ್ನಿಗ ಮುಕುಲೊಟ್ಟುಗು ನಿಶ್ಚಯವಾದಿತ್ತಂಡು. ಈ ಸಂದರ್ಭಡು ಅಬ್ಬಗದಾರಿಗೆರ್ ಬೆರ್ಮೆರ ಅಪ್ಪಣಗೆ ತೋಂದು ಮನುಷ್ಯ ರೂಪಡು ಅಬ್ಬನೊಡ್ಕುದ ಗೋಳಿಕಟ್ಟೆಡು ಪ್ರತ್ಯಕ್ಷರಾಯರಿಗೆ. ಅಕಲು ಚೆಲುವಗ ಚೆನ್ನಿಗ ರೆನ ಮಾಯ ಮಲ್ತದು ಅಕ್ಲೇರ್ ರೂಪಡು ಬತ್ತದು ಮದ್ಮೆ ಆದಿತ್ಯರಿಗೆ. ಬೋಲದರಸರೆ ಜೋಕುಲೆಂದು ಪನ್ಪುನ ಈ ಚೆಲುವಗ ಚೆನ್ನಿಗೆರು ವಾ ಅರಸರನ ಜೋಕುಲು ಪಂದು ತೆರೆಯುಜಿ. ಮನುಷ್ಯರಾದ ಈ ಜೋಗುಡು ಮಲ್ಪುಡಾಯಿನ ಕೆಲವು ಕೆಲಸಲೇನು ಅಬ್ಬಗದಾರೆಗರು ಸೈತ್ಯ ಬೊಕ ಮಲ್ಪರೆ ಆಯ್ಜಿ. ಒಂದೇನು ಮಾಯಡು ಮಲ್ಪುನೈನು ಬೆರ್ಮೆರ್ ಅನುಬಲಗೆ ತೋಂದು ಅಬ್ಬನಡ್ಕೊಗು ಬತ್ತದು ಗೋಳಿಗಟ್ಟೆಡು ಜೋಗಾಯರು. ಮೂಲು ಅಕುಲು ಮಲ್ಪುಡಾಯಿನ ಕೆಲಸ ರಡ್ಡ್, ಒಂಜಿನದಾದ ಪೆರತ್ತದ ಆಚರಣೆ ಬೊಕ್ಕ ರಡ್ಡನದಾದ ಮದ್ಮೆ. ಕಾರ್ಣಿಕದ ಬೂಡುಬಾರಿ ಅಬ್ಬೆನಕುಲು ಅಬ್ಬನಡ್ಕೊಡಿತ್ತೇರಿಗೆ. ಅಬ್ಬಗದಾರಿಗ ಬಾಲೆಲು ಕಾಯಬುಡ್ದು ಮಾಯ ಬೆಂದಿ ಬೊಕ್ಕ ಅಬ್ಬನಡ್ಕದ ಅಬ್ಬೆನಕಲ್ನ ಪೆರತ್ತೊಗು ರೂಪ ಬದಲಿಸದು ಬತ್ತದು ಅಡಿತಕ್ಕನೋ ಎಣ್ಣದ ಗಿಣ್ಣಲನು ಉರ್ಕಿ ತುಟ್ಟುಡ್ದು ಕುಡುಂಬೆದಿಡ ತರ್ಪಾದು ಅಬ್ಬೆನಕಲ್ನ ಮಾಯ ಮಲ್ತೆರಿಗೆ ಪನ್ಪಿನ ಮಾಹಿತಿ ಉಂಡು. ಅಬ್ಬೆನಕುಲು ಏರು ಪನ್ಪಿನ ಸರಿಯಾಯಿನ ಮಾಹಿತಿ ತಿಕ್ಕುಜಿ. ಏಳು ಮಾಳಿಗದ ಅರಮನೆಟ್ ಈ ರಡ್ಡ್ ಅಬ್ಬೆಲಲಿತ್ತ ಈ ಪ್ರದೇಶಕ್ಕೂ ಸಿರಿ ಬರ್ಪಿನ ದುಂಬೆ ಅಬ್ಬನಡ್ಕ ಪನ್ಪಿನ ಪುದಾರ್ಲ ಇತ್ತಂಡು. ಸಿರಿನ ಮಗಲ ಸೊನ್ನೆ ಜೋಕುಲಾಯಿನ ಅಬ್ಬಗದಾರಿಗರು ಬೆರ್ಮೆರೆ ಪಂಡಿನ ಪರಕೆನು ಬುಟುದೀಜೇರು. ಅಂಚಾದ ಅಕುಲು ಅಕಾಲ ಮರಣಗು ಒಳಪಡಿಯರು. ಅಂಚಾದ ಅಬ್ಬಾಯದಾರಯ ಸಿರಿಕುಲು ತನ್ಕುಲೆನ ಜೋಗದ ಬಯಕಲೇನು ಪರಿಹರ್ತದ ಮಾಯದ ಬೆರ್ಮೆರೆ ಗದ್ದಿಗೆಗೆ ಪೋಪೇರು.
ಇಂಚ ಅಜ್ಜೆರೆ ಸಾವುದ ಆಚರಣೆ ಮೂಲತಃ ಅವು ಸ್ಥಳೀಯ ಹಿರಿಯರ್ ಏರಾಂಡಲ ಅಜ್ಜೆರಿತ್ತಂಡ ಮರಣವಾದ ಬೊಜ್ಜ ಆಚರಣೆತ ಮಾದರಿಯಾದುಪ್ಪು. ಅಜ್ಜರೆ ವ್ಯಾಪ್ತಿಡ್ ಬಿರ್ಮಾಳ್ವೆರ್, ಕಾನೊಟ್ಟುದ ಅಜ್ಜೆರ್ ಬೊಕ ಸ್ಥಳೀಯ ಹಿರಿಯರುಪ್ಪುನ ಸಾಧ್ಯತೆ ಉಂಡು. ಕೆಲವು ಪ್ರಾದೇಶಿಕ ಆಚರಣೆಲು ಬೇತೆ ಆಲಡೆಲೆನ ಆಚರಣೆಡ್ದ್ ಭಿನ್ನವಾದಿಪ್ಪುನೈನ್ ನಮ ತೂಪ. ಸೊಲ್ಮೆಲು.